ಬಂಧುಗಳೇ ನಮಸ್ಕಾರ. ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನ ಹೊತ್ತು ತರುವಂತಹ Naranja Express.comಗೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ಇವತ್ತಿನ Naranja Express ಸುದ್ದಿ ವಾಹಿನಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ಏನ್ ಹುಕುಂಶಾಹಿ ಅದ ಅವನ ಬಲೆ? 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 ರೈತರಿಲ್ಲ ನಾವು 25 ಎಕರ್ ಮಾಲಕ ನಾ ಬಿ 15 ಎಕರ್ ಕಬ್ಬದ. ರೈತರಿಲ್ಲ ನಾವು 25 ಎಕರ್ ಮಾಲಕ ನಾ ಬಿ 15 ಎಕರ್ ಕಬ್ಬದ. ರೈತರಿಲ್ಲ ನಾವು 25 ಎಕರ್ ಮಾಲಕ ನಾ ಬಿ 15 ಎಕರ್ ಕಬ್ಬದ. ನೀವು ರೈತ ಸಂಘಟನೆ ಹೆಂಗ್ ಕುಂತೀರಿ ಇಲ್ಲಿ? ಒಬ್ಬ ರೈತರಿಗೆ ಎತ್ಕೊಂಡು ಎಲ್ಲ ಸುಮ್ ಕೊಡ್ತೀರಿ ನೀವೆಲ್ಲ. ಇದೇ ಪ್ರತಿಭಟನೆ ಮಾಡ್ತೀರಿ. ನಾಳೆ ನಿಮ್ಮ ಮೇಲೆ ಬರ್ತದ. ನಾಳೆಗೆ ಇಲ್ಲಿ ಕುಂತಂತ ಎಲ್ಲ ವ್ಯಕ್ತಿ ಮೇಲೆ ಒಬ್ಬೊಬ್ಬರ ಮೇಲೆ ಬರ್ತದ. ಇದೊಂದು ನೆನಪಿಕ್ರೆ ಗುರುಗಳೇ, ನಾವು ಇದು ಬ್ಯಾನರ್ ಯಾವ್ದು ಅಂತಂದ್ರೆ ರೈತರ ಬ್ಯಾನರ್ ಅಂತ ಬ್ಯಾನರ್. ಯಾವ್ದು ರಾಜಕೀಯ ಯಾರಿಗಾರ ರಾಜಕೀಯ ಮಾತಾಡ್ಕೊಟ್ಟೇವ? ಬೇರೆ ಯಾರೋ ಚೀರ್ಲತ್ತದ ಒಬ್ರಿಗೆ ಬ್ಯಾಡ್ ಕೊಟ್ಟಿವಿ. ಇದು ಮಾಡ್ಬೇಕು ಗೊತ್ತು. ನಿಂಬಲ್ಲಿ ಯೂನಿಟಿ ಇಲ್ಲ, ನಿಮ್ಮಲ್ಲಿ ಯೂನಿಟಿನೇ ಇಲ್ಲಲ್ಲ.
ಪೊಲೀಸರು 10 ಮಂದಿ ಪೊಲೀಸರು
ನೋಡ್ಬೋದು ತಾವೆಲ್ಲ ಬೆಳಗ್ಗೆ 11-10 ಗಂಟೆಗಳು ತಾವೆಲ್ಲ ಇದ್ರು ಮಾಧ್ಯಮದವರು. ನಾವೆಲ್ಲ ಪ್ರತಿಭಟನೆ ಮಾಡಕ್ ಕುಂತಿದ್ದೆವು. ಪ್ರತಿಭಟನೆ ರೈತರು ಏನು 3300 ಬೆಲೆ ನಿಗದಿ ಆಗ್ಬೇಕು ಕಬ್ಬಿಂದು. ಮಾನ್ಯ ಸಿದ್ದರಾಮಯ್ಯ ಅವರು ಅದಕ್ಕೆ ಆದೇಶ ಹೊರಡಿಸ್ಯಾರ. ಆ ಆದೇಶ ಪ್ರಕಾರ ನಾವೆಲ್ಲ ಕೇಳ್ತಾ ಇದ್ದೇವೆ. ಬೆಳಗಾವಿದಾಗೆಲ್ಲ ಕುಡ್ಲತ್ತಾರ ಬೇರೆ ಫ್ಯಾಕ್ಟ್ರಿ ಮಾಡಿ, ಬೀದರ್ ಜಿಲ್ಲೆದಾಗ ಯಾಕೆ ಕುಡಬಾರ್ದು, ಯಾಕೆ ಕೊಡ್ತಾ ಇಲ್ಲ ಅಂತಂದು ಎಲ್ಲ ರೈತರ ಪ್ರಶ್ನೆ ಇದೆ. ಆ ಪ್ರಶ್ನೆ ನಾವು ಕೂಡ ಕೇಳಿದಾಗ ತಾವು ನೋಡ್ಬೋದು, ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಏನು ಬರ್ಲಾಕ ಲೇಟ್ ಆಗ್ಲತ್ತದೋ ಏನಾಗ್ಲತ್ತದೋ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿಂದ ಸಿಬ್ಬಂದಿಗಳು SP ಅವರು ಎಲ್ಲ ಕರೆದಿ ನಮಗೆಲ್ಲ ಒಳಗಡೆ ಒಯ್ದರು. ಯಾಕೆ ಒಯ್ದರು, ಇದು ಏನು ಹುಕುಂಶಾಹಿನ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಸಿಬ್ಬಂದಿಗಳು SP ಅವರು ಎಲ್ಲ ಕರೆದಿ ನಮಗೆಲ್ಲ ಒಳಗಡೆ ಒಯ್ದರು. ಯಾಕೆ ಒಯ್ದರು, ಇದು ಏನು ಹುಕುಂಶಾಹಿನ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಸಿಬ್ಬಂದಿಗಳು SP ಅವರು ಎಲ್ಲ ಕರೆದಿ ನಮಗೆಲ್ಲ ಒಳಗಡೆ ಒಯ್ದರು. ಯಾಕೆ ಒಯ್ದರು, ಇದು ಏನು ಹುಕುಂಶಾಹಿನ ಗೊತ್ತಾಗ್ತಾ ಇಲ್ಲ. ಪಾಪ ಅವ್ರು SP ಅವ್ರದ್ದು ಏನು ತಪ್ಪಿಲ್ಲ. ಅವ್ರ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರ ಕೆಲಸ ಮಾಡಲೇಬೇಕು. ಪಾಪ ಅವ್ರ SP ಅವ್ರದ್ದು ಏನು ತಪ್ಪಿಲ್ಲ. ಅವ್ರ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರ ಕೆಲಸ ಮಾಡಲೇಬೇಕು. ಪಾಪ ಅವ್ರ SP ಅವ್ರದ್ದು ಏನು ತಪ್ಪಿಲ್ಲ. ಅವ್ರ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರ ಕೆಲಸ ಮಾಡಲೇಬೇಕು.
ರೈತರು ನಿಮ್ಮ ಒಬ್ಬರಿಗೆ
ನಂಗೆ ಒಬ್ಬರಿಗೆ ಒಯ್ದರು, ಯಾರಿಗೂ ಒಯ್ದಿಲ್ಲ. ಅದು ಏನು ಗೊತ್ತಾಗ್ತಾ ಇಲ್ಲ. ಇದು ಏನು ವಿಷಯ ಏನು ಇಲ್ಲ, ಏನೋ ಧಿಕ್ಕಾರಕ್ಕೆ ಹೋಗ್ಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದಾಗ ನಾವೇನು ಮಾಡ್ಬೋದು. ಬೇರೆ ನಾವು ಏನು ಇದು ರೈತರು ಪ್ರತಿಭಟನೆ ಖರಾಬ್ ಆಗಬಾರ್ದು. ರಾಜಕೀಯ ಒಂದ್ ಕಡೆ ಇರಲಿ. ರಾಜಕೀಯದವ್ರು ಇಲ್ಲಿ ಬಹಳಷ್ಟು ಎಲ್ಲ ಕಾಂಗ್ರೆಸ್ದವ್ರು ಬಂದಿರು, ಬಿಜೆಪಿದವ್ರು ಬಂದಿರು, JDSದವ್ರು ಬಂದಿರು, ಬೇರೆ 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 ಪಕ್ಷದವ್ರು ಎಲ್ಲ ರೈತರು. ಬೇರೆ ಇದು ಬ್ಯಾನರ್ ಏನಿದೆ ಅಂತಂದ್ರೆ ರೈತರ ಬ್ಯಾನರ್ ಇದೆ. ರೈತರ ಬ್ಯಾನರ್ ಕೆಳಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಆ ಪ್ರತಿಭಟನೆ ಟೈಮಿನಾಗ ಇವರು ನಮ್ಗೊಬ್ರಿಗೆ ಕರೆದು ಒಯ್ದು ಒಳಗಡೆ ಕೂಡಿಸ್ತಾರಂತಂದ್ರೆ ಬಹಳಷ್ಟು ನಾವು ವಿರೋಧ ವ್ಯಕ್ತಪಡ್ತೀನಿ ಈಶ್ವರ್ ಖಂಡ್ರೆ ಅವರಿಗೆ. ಯಾಕೆ ತಾವು ಜನ ಹೇಳ್ತಾರ ಹುಲಿ ಅಂತ, ಹುಲಿ ಕೆಲಸ ತಾವು ಇವತ್ತು ಮಾಡಿಲ್ಲ, ಇವತ್ತು ನರಿ ಕೆಲಸ ಮಾಡಿರ್ ನೀವು. ಜನ ಹೇಳ್ತಾರ ಹುಲಿ ಅಂತ, ಹುಲಿ ಕೆಲಸ ತಾವು ಇವತ್ತು ಮಾಡಿಲ್ಲ, ಇವತ್ತು ನರಿ ಕೆಲಸ ಮಾಡಿರ್ ನೀವು. ಜನ ಹೇಳ್ತಾರ ಹುಲಿ ಅಂತ, ಹುಲಿ ಕೆಲಸ ತಾವು ಇವತ್ತು ಮಾಡಿಲ್ಲ, ಇವತ್ತು ನರಿ ಕೆಲಸ ಮಾಡಿರ್ ನೀವು. ಜನ ಹೇಳ್ತಾರ ಹುಲಿ ಅಂತ, ಹುಲಿ ಕೆಲಸ ತಾವು ಇವತ್ತು ಮಾಡಿಲ್ಲ, ಇವತ್ತು ನರಿ ಕೆಲಸ ಮಾಡಿರ್ ನೀವು. ಜನ ಹೇಳ್ತಾರ ಹುಲಿ ಅಂತ, ಹುಲಿ ಕೆಲಸ ತಾವು ಇವತ್ತು ಮಾಡಿಲ್ಲ, ಇವತ್ತು ನರಿ ಕೆಲಸ ಮಾಡಿರ್ ನೀವು. ಇವತ್ತು ತಾವು ನರಿ ಕೆಲಸ ಮಾಡಿರಿ, ಇವತ್ತು ತಾವು ನರಿ ಕೆಲಸ ಮಾಡಿರಿ, ಇವತ್ತು ತಾವು ನರಿ ಕೆಲಸ ಮಾಡಿರಿ, ಇವತ್ತು ತಾವು ನರಿ ಕೆಲಸ ಮಾಡಿರಿ. ಇವತ್ತು ನಾವು ಏನ್ ಕೂಗ್ತಿದ್ದೇವೋ ಏನ್ ಕೂಗ್ತಿಲ್ಲ ಅದು ನಂಗೆ ಗೊತ್ತಿದ್ದಿಲ್ಲ. ನಾವು ಕೂಗಲ್ಲ, ಒಂದು ಒಳ್ಳೆ ಕೆಲಸ ಆಗ್ಲತ್ತಾರ ಏನೂ ಮಾಡ್ತಿಲ್ಲ, ನೀವು ಪ್ರಚೋದನೆ ಮಾಡತ್ತೀರಿ. ಇನ್ನು ಮುಂದಿನ ಸಲ ತಾವು ಬಂದಾಗ ನಾವು ಎಲ್ಲ ಮತ್ತೆ ಅಧಿಕಾರ ಕೂಗಂತ ಕೆಲಸ ತಾವು ಮಾಡತ್ತೀರಿ. ಅದು ಸಲ ದಯವಿಟ್ಟು ಈಶ್ವರ್ ಖಂಡ್ರೆ ಅವರೇ ಇರ್ಲಿ, ನಂಗೆ ಅರೆಸ್ಟ್ ಮಾಡ್ರಿ, ಜೈಲಿಗೆ ಹೇಳ್ಸ್ರಿ, ಫಾಶಿ ಹಾಕ್ರಿ, ಖರೆ ರೈತರಿಗೆ 3300 ರೂಪಾಯಿ ಬೆಲೆ ತಾವು ಕೂಡ್ಸ್ರಿ ಅಂತ ನಿಮ್ ಕಳಕಳಿ ವಿನಂತಿನೂ ಇದೆ, ಅದು ಆಗ್ರಹನೂ ಇದೆ.